ಮಗುವಿನ ಫೋಟೋ, ಆ ಟೀಚರ್ನ ಗಂಡನ ಫೋಟೋ, ಆ ಟೀಚರ್ನ ಪೋಷಕರ ಗಂಡನ ಫೋಟೋ, ಪೋಷಕರು, ಪೋಷಕರ ಮಗುವಿನ photo with their phone numbers social ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ. ಒಂದು ಅದೇ ಕ್ರೈಮ್, ಮಗುವಿನ ಫೋಟೋ ಹಾಕಿದ್ದೇ ಕ್ರೈಮ್. ಎರಡನೇದು ಹೊರ ದೇಶದಿಂದ ಅವರಿಗೆ ಥ್ರೆಟ್ ಕಾಲ್ಸ್ ಬರ್ತಾ ಇದೆ with phone numbers with phone numbers ನಿನ್ನೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಸ್ವೀಕೃತಿ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಎಫ್ ಐ ಆರ್ ಹಾಕೋದಿಲ್ಲ. ಈ ನಮ್ಮ ಮೇಲೆ ಅಷ್ಟು ಗಡಿಬಿಡಿಯಿಂದ ಎಫ್ ಐ ಆರ್ ಹಾಕ್ತಾರೆ. ಎಲ್ಲಿ ರಿಯಲ್ ಆಗಿ ಕ್ರೈಮ್ ಆಗಿದೆ, ಒಂದು ಮಗುವಿನ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ, ಅದರ ಮೇಲೆ ಕಂಪ್ಲೇಂಟ್ ಆಗುದಿಲ್ಲ ಸಭಾಧ್ಯಕ್ಷರೇ. ಅದು ಯಾವ ರೀತಿಯ ವ್ಯವಸ್ಥೆ ಇದು? ನಾವು ಕಂಪ್ಲೇಂಟ್ ಕೊಟ್ಟವರ ಮೇಲೆ ನೀವು ಹನ್ನೊಂದನೇ ತಾರೀಕಿನಿಂದ ಇನ್ನೂ ಕಂಪ್ಲೇಂಟ್ ಆಗಲಿಲ್ಲ ಟೀಚರ್ ಮೇಲೆ. ನಿನ್ನೆ ಕೊಟ್ಟ ಕಂಪ್ಲೇಂಟ್ ಅನ್ನ ಸ್ವೀಕೃತಿ ಅಂತ ತಗೊಂಡಿರ್ತಾರೆ. ಇನ್ನೂ ಕಂಪ್ಲೇಂಟ್, ಆ ಮಗುವಿನ ಫೋಟೋ ಬಂದಿದೆ ಸರ್, ಇದನ್ನು ತಡ್ಕೊಳ್ಳೋದು ಹೇಗೆ? ಒಂದು ಪೋಸ್ಕೋ ಕೇಸ್ ಇಮಿಡಿಯೇಟ್ ಆಗಿ ಹಾಕ್ಬೇಕು ಅವ್ರು.
ಆ ಒಂದು ಮಹಿಳೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಕೂಲಲ್ಲಿ ಟೆಂಪರರಿ ಆಗಿ ಕೆಲಸ ಮಾಡ್ತಾ ಇದ್ಲು. ಅವಳನ್ನ ಟೆಂಪರರಿ ಆಗಿ ಕೆಲಸ ಮಾಡ್ತಿರೋ ಕೆಲಸನ ತೆಗೆದು ಬಿಸಾಡಿದ್ರು ಪೋಷಕರ.
ನೀವು ಮಾತಾಡಿ.
ಆ ಪೋಷಕರು ಇಲ್ಲಿ ಈ ಶಾಲೆಯಲ್ಲಿ ಪೋಷಕರು
ಹೌದು.
ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಮಂತ್ರಿಗಳೇ, ಒಂದೇನು ಅಂತ ಹೇಳಿದ್ರೆ ಅಧ್ಯಕ್ಷರೇ ಅಧ್ಯಕ್ಷರೇ ಹೇಳುವಂತದ್ದು
ಅಧ್ಯಕ್ಷರೇ, ಅಧ್ಯಕ್ಷರೇ,
ಹೇಳೋ ವಿಚಾರ ಹೇಳಿ, ಆ ತರ
ಅಲ್ಲ,
ಆಯ್ತು, ಈಗ
ನೂರೆಂಟು ವಿಚಾರಗಳು ಇರ್ತದೆ.
ನಿನ್ನೆನೆ ಉತ್ತರ ಕೊಡ್ತೀನಿ ಅಂತ ಕೊಡ್ಲೇ ಇಲ್ಲಲ್ಲ,
ಅಧ್ಯಕ್ಷರೇ,
ಯಾವ್ದಕ್ಕೆ
ಅದಕ್ಕೆ
ಈಗ ಪಿ ಎಫ್ I
ಇವತ್ತು
ಉತ್ತರ ಕೊಡ್ತೀನಿ ಅಂತ
ನಿಷೇಧ
ಕೊಡ್ತಾರೆ, ಇವತ್ತು
ಹೇಳಿದ್ರಲ್ಲ,
ಆಗಿದೆ.
ಕೊಡ್ತಾರೆ, ಇವತ್ತು
ಅಧ್ಯಕ್ಷ ಅಧ್ಯಕ್ಷರೇ
ಕೊಡ್ತಾರೆ, ಉತ್ತರ ಕೊಡ್ತಾರೆ ಅವರು.
ಇವತ್ತು ಕೊಡ್ತಾರೆ.
ಇಲ್ಲಿ ನಾವು ಧರಣಿ ಬರೋ ಅಷ್ಟೊತ್ತಿಗೆ ಎಲ್ಲ
ಅಶೋಕಣ್ಣ
ಅಧ್ಯಕ್ಷರೇ,
ಅಧಿವೇಶನ ಮುಗಿಸ್ಬಿಟ್ಟು ಹೊರಟ್ಬಿಡ್ತೀವಿ.
ಅಲ್ಲಲ್ಲ, ಸಪರೇಟ್
ಅಶೋಕಣ್ಣ ಒಂದೇ ಮಿನಿಟ್ ಅಧ್ಯಕ್ಷರೇ,
ರಾಮನಗರ ವಿಚಾರ ಮಾತಾಡ್ತಾ ಇದ್ದಾರೆ ಮಾನ್ಯ
ಆಗಿ ಕಾನೂನು ಮತ್ತು
ಮಂತ್ರಿಗಳೇ
ವಿರೋಧ ಪಕ್ಷ ನಾಯಕರು.
ಸುವ್ಯವಸ್ಥೆ ಬಗ್ಗೆ ಸಪರೇಟ್ ಉತ್ತರ ಕೊಡ್ಲಿಕ್ಕೆ
ನೀವು ಮತ್ತೆ ಇದು ಇದು ದೊಡ್ಡ ಚರ್ಚೆ ಆಗ್ತದೆ, ಬೇಕಾಗಿಲ್ಲ ಇದು.
ಒಂದೇ ಒಂದೇ ನಿಮಿಷ ಅಲ್ಲ, ಒಂದೇ ಮಿನಿಟ್ ಅಲ್ಲ, ಒಂದೇ ನಿಮಿಷ
ಪ್ರತ್ಯೇಕವಾಗಿ ಕೇಳ್ಕೊಳ್ಳಿ, ಪ್ರತ್ಯೇಕವಾಗಿ ಕೇಳ್ಕೊಳ್ಳಿ ನೀವು.
ಅಧ್ಯಕ್ಷರೇ, ಪಿ
ಒಂದೇ ಒಂದೇ ನಿಮಿಷ
ಅದಕ್ಕೆ ಆಮೇಲೆ ಏನ್ ವಿಷಯ ಇದೆ ತಿಳ್ಕೊಂಡು
ಎಫ್ I ನಿಷೇಧ ಆಗಿದೆ.
ಮಂತ್ರಿಗಳೇ ಮಂತ್ರಿಗಳೇ
ಆಮೇಲೆ ಬೇಕಾದ್ರೆ ಉತ್ತರ ಕೊಡ್ಬೋದು.
ಅಧ್ಯಕ್ಷರೇ,
ನೀವು ಏನು ಹೇಳ್ತಾರೆ ನೀವು ನೇರವಾಗಿ ತಗೊಂಡ್ಬಂದ್ರೆ ಸಬ್ಜೆಕ್ಟ್ ಅನ್ನ.
ಮಂತ್ರಿಗಳೇ ಒಂದೇ ನಿಮಿಷ ಕೇಳಿ ಮಂತ್ರಿಗಳೇ, ಇವತ್ತು
ಈಗ
ಮಾನ್ಯ
ಇವತ್ತು
ಪ್ರತಿಪಕ್ಷ ನಾಯಕ ಡೈವರ್ಟ್ ಆಗ್ತದೆ.
ಸಭಾಧ್ಯಕ್ಷರೇ, ಇದು ಇದು ಬೇರೆ
ಮಂತ್ರಿಗಳೇ
ನೀವು ನೋಡಿ ಅವ್ರು ಹೇಳಿ ಮತ್ತೆ ನೋಡಿ
ಕಡೆ ಚರ್ಚೆ ಹೋಗ್ತದೆ.
ಮಂತ್ರಿಗಳೇ
ಅವರಿಗೆ
ಅವರ ಮೂಲ ಚರ್ಚೆ ಆಮೇಲೆ
ನೀವು ಹೇಳಿ
ಮಂತ್ರಿಗಳೇ ಅಲ್ಲ ಅಲ್ಲ ಅಶೋಕಣ್ಣ ಒಂದೇ ನಿಮಿಷ ಅಶೋಕ್ ಅಶೋಕಣ್ಣ ಪ್ರಾರಂಭ
ವಿರೋಧ ಪಕ್ಷ ನಾಯಕರ ಉದ್ದೇಶ ರಾಮನಗರ ವಿಚಾರ ಚರ್ಚೆ ಆಗ್ಬೇಕು ಅಂತ, ಅದ್ರ ಬಗ್ಗೆ ಅವ್ರಿಗೆ ಸ್ಪಷ್ಟೀಕರಣ ಬೇಕು,
ಆಯ್ತು ನೋಡಿ, ಎಲ್ಲರಿಗೆ ನ್ಯಾಯ ಕೊಡೋ
ಅಶೋಕಣ್ಣ
ಅದ್ರ ಬಗ್ಗೆ ಆಗ್ಲಿ.
ಕೆಲಸ ಮಾಡುವ.
ಅಶೋಕಣ್ಣ
ಇದ್ರ ಬಗ್ಗೆ ನೀವು ಬೇ- ನೀವು ಬೇಕಾದ್ರೆ
P F I P
ಅಧ್ಯಕ್ಷರೇ,
ನಾಳೆ ಬೇಕಾದ್ರೆ ತಗೊಂಡ್ ಬನ್ನಿ,
F I ನಿಷೇಧ ಆಗಿದೆ ಅಲ್ವಾ?
ಪ್ರಾರಂಭದಲ್ಲಿ ಭರತ್ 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 ಪ್ರಾರಂಭದಲ್ಲಿ ಮಂತ್ರಿಗಳೇ ಒಂದ್ ಮಿನಿಟ್ ಒಂದ್ ಮಿನಿಟ್ ಸಾರಿ, ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ, ಸಾರಿ ಪ್ಲೀಸ್ ಸರ್, ಒಂದೇ ನಿಮಿಷ.
ನಾಳೆ ಶೂನ್ಯ ವೇಳೆ ತಗೊಂಬನ್ನಿ, ನಾಳೆ ಶೂನ್ಯ ವೇಳೆ ತಗೊಂಬನ್ನಿ. ಇಲ್ಲ ಕಾಮತ್ ಅವ್ರೆ, ನೀವು ನಾಳೆ ತಗೊಂಬನ್ನಿ ನೀವು.
ಅಧ್ಯಕ್ಷರೇ,
ಪ್ರಾರಂಭದಲ್ಲಿ ಒಂದೇ ಮಿನಿಟ್, ಪ್ರಾರಂಭದಲ್ಲಿ ಆ ಶಾಲೆಗೆ ಹೋಗಿ ಮುಖ್ಯೋಪಾಧ್ಯಾಯರಿಗೆ ಕಂಪ್ಲೇಂಟ್ ಕೊಡ್ತಾರೆ ಪೇರೆಂಟ್ಸ್.
ಅಧ್ಯಕ್ಷರೇ,
ಆಯ್ತು, ಅದು ಮುಗೀತಲ್ಲ ಈಗ.
ಅದ್ರ ನಂತರ ಕೇಳಿ, ಒಂದ್ ಮಿನಿಟ್ ಕೇಳಿ, ಅದ್ರ ನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, ಅದ್ರ ನಂತರ ಹೆಲ್ತ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, ಡಿ ಸಿ ಅವರಿಗೆ ಕೊಡ್ತಾರೆ.
ಈ ಪ್ರಶ್ನೆ ಝೀರೋ ಅವರಲ್ಲಿ ಪ್ರಶ್ನೆ.
ಸತತ ನಾಲ್ಕು ನಾಲ್ಕು ಕಂಪ್ಲೇಂಟ್ ಅನ್ನ ಮೂರ್ ಮೂರು ಬಾರಿ ಕೊಟ್ಟರು ಕೂಡ ಆ ಟೀಚರ್ ಮೇಲೆ ಎಫ್ ಐ ಆರ್ ಆಗಿಲ್ಲ. ನಾನು ಕೇಳುವಂತದ್ದು ಅದಾಯ್ತು, ಇನ್ವೆಸ್ಟಿಗೇಷನ್ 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 ಅಂತೇಳಿ ಹೇಳ್ತಾರೆ. ಈಗ ಕೊನೆಯದಾಗಿ ಏನಾಗಿದೆ ಅಂತ ಹೇಳಿದ್ರೆ, ಆ ಮಹಿಳೆಗೆ ಇಂಟರ್ನೆಟ್ ಇಂಟರ್ನೆಟ್ ಮುಖಾಂತರ ಕಾಲ್ ಮುಖಾಂತರ
ಅಧ್ಯಕ್ಷರೇ, ಕಾಮತ್ ಅವರೇ ಒಂದು
ಹತ್ರ ಹೋಗಿ ಗಲಾಟೆ ಮಾಡಿ ಪ್ರಚೋದನೆಕಾರಿ ಭಾಷಣ ಮಾಡಿ.
ಬಾಯಿಗೆ ಬಂದದ್ದು ಬೈಯುವಂತ ವಾತಾವರಣ ಆಗಿದೆ. ಇನ್ನೊಂದು ಮಹಿಳೆಗೆ, ಪೋಷಕರಿಗೆ, ಆ ಮನೆ ಶಾಲೆಯಲ್ಲಿರುವಂತ ಎರಡು ಪೋಷಕರಿಗೆ ಒಬ್ಬರಿಗೆ ಕೆಲಸದಿಂದ ತೆಗೆದುಹಾಕಿದ್ದಾರೆ. ಈ ರೀತಿಯ ಈ ರೀತಿಯ ಈ ರೀತಿಯ ಒಂದು ಹಗೆತನದ ವ್ಯವಸ್ಥೆ ಆಗುತ್ತೆ ಅಂತ ಹೇಳಿ ಆದ್ರೆ ಎಲ್ಲ ಕಡೆಗಳಲ್ಲಿ ಈ ರೀತಿಯ ಕೆಲಸ ಮಾಡುವಂತ ಎಲ್ಲರಿಗೂ ಕೆಲಸದಿಂದ ತೆಗಿತಾರ?
ಅಧ್ಯಕ್ಷರೇ,
ಆಯ್ತು, ಈಗ ಶೂನ್ಯ ವೇಳೆ ಸರ್ಕಾರ ಉತ್ತರ ಕೊಡ್ತದೆ.
ನಾನು ಕೇಳುವಂತದ್ದು ಇಷ್ಟೇ, ನಾನು ಕೇಳುವಂತದ್ದು ಇಷ್ಟೇ, ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ಲಿಕ್ಕೆ ಎಷ್ಟು ಗಡಿಬಿಡಿ ಮಾಡಿದ್ದಾರೆ ಅಷ್ಟೇ ಗಡಿಬಿಡಿಯನ್ನ ಆ ಟೀಚರ್ ಮೇಲೂ ಅವರು
ಅಧ್ಯಕ್ಷರೇ,
ಆಯ್ ಈಗ ಅಲ್ಲ, ಇವ್ರು ಮುಗಿಸ್ಲಿ, ಇದು ಒಟ್ಟಿಗೆ
ಅವರು ರಾಮನಿಗೆ ಅವಹೇಳನ ಮಾಡಿದ್ದಾರೆ ಮಾಡ್ಲಿ. ನೂರಕ್ಕೂ ಅಧಿಕ ಮಕ್ಕಳು ಹೇಳಿದ್ದಾರೆ.
ಈಗ ಈಗಾಗ್ಲೇ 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 ಅದರ ಬಗ್ಗೆ ಚರ್ಚೆ ಆಗಿದೆ.
ಆಯ್ತು, ಸರ್ಕಾರ ಇರ್ತದೆ.
ನಾನು ಉತ್ತರ ಕೊಟ್ಟಿದ್ದೇನೆ, ನಿಮಗೆ ಸಮಾಧಾನ ಆಗ್ಲಿಲ್ಲ, ಸಂತೋಷ. ನಾನು ನಾಳೆ ನಾನು ಅಧ್ಯಕ್ಷರ ಅನುಮತಿಯನ್ನ ಕೇಳಿದ್ದೇನೆ. ನಾನು ಲಾ ಅಂಡ್ ಆರ್ಡರ್ ಮೇಲೆ ತಾವೇನು ಮಾತಾಡಿದ್ದೀರಿ ಅದರ ಬಗ್ಗೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದೀನಿ. ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ವಿವರಗಳನ್ನು ಕೊಡ್ತೇನೆ. ಈಗ ರಾಮನಗರದ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ, ಅದನ್ನ ಅವ್ರು ಮುಗಿಸ್ಲಿ. ಅನಂತರ ಮಾಡ್ತೇನೆ.
ಇಲ್ಲ ಇಲ್ಲ, ಡೈ ಎಲ್ಲ ಡೈವರ್ಟ್ ಆಗ್ತದೆ.
ಸರ್, ಅದ್ರ ಅದ್ರ ಮೇಲೆ ಆಕ್ಷನ್ ಏನ್ ತಗೊಂಡ್ರಿ
ಬೇರೆ ಬೇರೆ ವಿಷಯಗಳನ್ನೆಲ್ಲ ಬೇರೆ ಬೇರೆ ವಿಷಯಗಳನ್ನೆಲ್ಲ ನಾವು
ಅಧ್ಯಕ್ಷರೇ, ಪಿ ಎಫ್ I ನಿಷೇಧ
ಚರ್ಚೆ ಆಗಿದೆ
ಮಾತಾಡೋದಕ್ಕೆ ಹೋದ್ರೆ ಜೀರೋ ಅವರ್ ನಲ್ಲಿ ತಾವು ಅನುಮತಿಯನ್ನ
ಆಗಿದೆ.
ಈಗ ನೋಡಿ, ಜೀರೋ ಬೇಗ ಮುಗಿಸಿದನ್ನು.
ಕೊಡೋದಾದ್ರೆ ಬೇರೆ ಬೇರೆ ವಿಷಯಗಳನ್ನು ಪ್ರಸ್ತಾಪ
ಅಲ್ಲ, ಚರ್ಚೆ ಆಗಿದೆ, ಆಕ್ಷನ್ ಏನ್
ಆಯ್ತು, ನಾಳೆ ತಗೊಳ್ಳೋ
ಮಾಡ್ತಾರೆ.
ತಗೊಂಡಿದ್ದಾರೆ?
ಈ ಭಾಗದಲ್ಲೂ ಕೂಡ ಅನೇಕ ಜನ
ಚರ್ಚೆಗೆ ಸಪರೇಟ್ ಆಗಿ ಅರ್ಧ ಗಂಟೆ ಚರ್ಚೆ ಕೊಡ್ತೇನೆ
ಅಲ್ಲ, ಆಕ್ಷನ್ ಆಗ್ಬೇಕಲ್ಲ.
ಪ್ರಸ್ತಾಪ ಮಾಡೋರು
ಏನಾದ್ರು
ನಾಳೆಗೆ.
ಇದ್ದಾರೆ.
ಚರ್ಚೆ ಆಗಿದೆ, ನಾವು ಕೇಳಿದೇವೆ ಅಂತಂದ್ರ ಆಕ್ಷನ್ ಆಗ್ಬೇಕಲ್ಲ.
ನಾಳೆ ನಾಳೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ರಲ್ಲ,
ಅಲ್ಲ, ಉತ್ತರ ತಗೊಂಡು ಏನ್ ಮಾಡೋದು? ಆಕ್ಷನ್ ಆಗ್ಬೇಕಲ್ಲ,
ಆಯ್ತು, ನಾನು
ಆಯ್ತು, ನಾಳೆ ಉತ್ತರ ನೋಡಿ ಆಕ್ಷನ್ ಅಂತ ಹೇಳಿ.
ಆಕ್ಷನ್ ಆಗ್ಬೇಕು.
ನಾನು ಉತ್ತರ ಕೊಟ್ಟಿದ್ದೇನೆ, ಆಕ್ಷನ್ ಕೂಡ ಆಗಿರ್ತಕ್ಕಂಥದ್ದನ್ನ ಹೇಳಿದ್ದೇನೆ.
ಏನ್ ಆಕ್ಷನ್ ಆಗಿದೆ? ಅಲ್ಲ ಸರ್, ಅಲ್ಲ ಸರ್, ಅಷ್ಟು ಕ್ವಿಕ್ ಆಗಿ ಎಂ ಎಲ್ ಎಗಳ ಮೇಲೆ ಎಫ್ I R ಹಾಕ್ತೀರಿ, ತಪ್ಪು ಮಾಡಿದವ್ರ
ಅದು ನಿಮಗೆ ಸಮಾಧಾನ ಆಗಿಲ್ಲ, ನಾನು ಅಡಿಷನಲ್ ಇನ್ಫಾರ್ಮೇಶನ್
ಈಗ ನಾನು ಬಿಲ್
ಮೇಲೆ ಆಕ್ಷನ್ ತಗೊಳ್ಳೋದು
ಅವ್ರೇನ್ ಹೇಳ್ತಾ ಇದ್ದಾರೆ ಅಡಿಷನಲ್ ಇನ್ಫಾರ್ಮೇಶನ್ ನಾಳೆ ಕೊಡ್ತೇನೆ.
ತಗೊಲ್ಲ,
ಅಲ್ಲ, ಇನ್ಫಾರ್ಮೇಶನ್ ಬೇಡ ಸರ್, ಆಕ್ಷನ್ ತಗೊಳ್ಳಿ.
ಬಿಲ್ ತಗೊಲ್ಲ, ಈಗ ನಾನು ಬೆಲ್ಲದ ಬಿಲ್ ತಗೊಲ್ಲ. ವೇದವ್ಯಾಸ್
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಇಲ್ಲಿ ಯಾಕೆ ಆ ಪ್ರಶ್ನೆ ಬಂತು ಅಂತಂದ್ರೆ, ಇಲ್ಲಿ ಪದೇ ಪದೇ ಕಳೆದ ಒಂದು ಹತ್ತು ದಿನದಿಂದ ನೋಡ್ತಾ ಇದ್ರೆ ನೀವು ಪದೇ ಪದೇ ಈ ತರ ಹಿಂದೂಗಳ ಮೇಲೆ, ಇದೊಂದೇ ಅಂತಲ್ಲ, ನಿನ್ನೆ ಕೂಡ ಯಾವ್ದು ನಮ್ಮ ಸ್ಕೂಲ್ಗಳ ಮೇಲೆ ಯಾವ್ದು ಜ್ಞಾನ ದೇಗುಲ ಇದು ಕೈ ಮುಗಿದು ಬನ್ನಿ ಅಂತೇಳಿ ಅದನ್ನ ಆ ಹಾಕಿದ್ರು.
ಅಲ್ಲಿ ಪ್ರತಿಪಕ್ಷನಾಗಿ ಮಾತಾಡ.
ಮಂತ್ರಿಗಳು ಹೇಳ್ತಾರೆ ಅದನ್ನ ಆದೇಶನೇ ಹೊರಡಿಸಿಲ್ಲ ನಾವು, ಅವರೇ ಹಾಕೊಂಡಿದ್ದಾರೆ ಅಂತ. ಅವರ ಯಾರು ಸೆಕ್ರೆಟರಿ ಇದ್ದಾರೆ ಅವರ ಪೂರ್ತಿ ವಾಟ್ಸಪ್ ನ ನೋಡಿ, ನನ್ನ ನೋಡಿದ್ವಿ ಪೂರ್ತಿ. ನಾನ್ ಹೇಳ್ತಾ ಇದ್ದೀನಿ ಹಾಕ್ರಿ, ನಾನೇ ಇದಕ್ಕೆ ಸೂಪರ್, ಮಣಿವಣ್ಣನ್ ಅಂತ ಒಬ್ಬ ಸೆಕ್ರೆಟರಿ ಹೇಳಿರೋದು, ನಾನೇ ಸೂಪರ್, ಹಂಗೆ ಇದೆ ವರ್ಡಲ್ಲಿ, ನಾನ್ ಹೇಳಿದ್ದೆ ನಡಿಬೇಕು ಹಾಕ್ರಿ ಅಂತ ಎಲ್ಲ ಕಡೆ ಹಾಕಿದ್ರು. ಇವತ್ ನೋಡಿದ್ರೆ ಎಲ್ಲ ಕಡೆ ಅವಾಗ ಪೇಂಟ್ ಹೊಡಿತಾರೆ. ಯಾಕೆ ಹೊಡಿಬೇಕು? ಯಾರ್ದು ದುಡ್ಡು ಇದು? ಸರ್ಕಾರ ನಾವ್ ಹೇಳಿದೀನಿ ಪಾಪರ್ ಆಗಿದೆ ಸರ್ಕಾರ ಅಂತ, ಅವ್ರು ಹೇಳಿದ್ದಾರೆ ದುಡ್ಡಿದೆ ಅಂತ ಹೇಳ್ತಾರೆ. ಹಂಗಾರೆ ಹಿಂಗೆ ಆ ಬೋರ್ಡ್ ಹಾಕಕ್ಕೆ ಯಾರು ದುಡ್ಡು ಕಟ್ ಕೊಟ್ರು? ಇವಾಗ ಯಾರು ಹಣ ಕೊಟ್ರು? ಯಾವ ಇಲಾಖೆಯಿಂದ ಹಣ ಕೊಟ್ರು ಅವ್ರಿಗೆ ಬೋರ್ಡ್ ಹಾಕಕ್ಕೆ? ಈಗ ಪೇಂಟ್ ಹೊಡಿಯಕ್ಕೆ ಯಾರಿಂದ ಕೊಟ್ರು? ಪೇಂಟ್ ಹೊಡಿಯಕ್ಕೆ ಯಾರು? ಇದು ಇದು ನವ್ಯವಹಾರ ಅಂತೀರೇನೋ, ಆಕ್ಷನ್ ತಗೊಬೇಕಲ್ಲ. ಒಬ್ಬ ಮಂತ್ರಿಗಳು ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವುದು ಏನ್ರಿ ಕೇಳಿದ್ರಂತೆ, ನನ್ಗೇನಿಲ್ಲ ಕ್ವಶನ್ ಮಾಡಿ ಅಂತ ಹಾಕೋದಕ್ಕೆ ಎಲ್ಲಿ ಬೇಕಾದ್ರೂ ಹಾಕೊಂಡ್ಲಿ. ವಿಧಾನಸೌಧದ ಮುಂದೆನು ಆ ಬೋರ್ಡ್ ಐತೆ, ತೆಗೆದಾಕ್ಬಿಡ್ಲಿ. ಕೆಂಗಲ್ ಅಂತ ಬೋರ್ಡ್ ಹಾಕಿದ್ದಾರೆ, ಹೊಡೆದಾಕ್ಬಿಡಿ ಬೇಕಾದ್ರೆ ಪರವಾಗಿಲ್ಲ, ಕ್ವಶನ್ ಮಾಡಿ ಅಂತಾನೆ ಹಾಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ.
ಕುವೆಂಪು ಅಂತ ವಾಣಿನ ಹಾಕಿದ್ದಾರೆ ಅಂದ್ರೆ ನೀವು ಅದನ್ನ ಬೇರೆ ಕಡೆ ನಿಮ್ಗೆ ಜಾಗ ಇಲ್ವನ್ರಿ? ಒಳಗಡೆ ಹಾಕಿ ಬೋರ್ಡ್ ಬೇಕಾದಷ್ಟು ಹಾಲ್ ಇದೆ. ನಾನು ಹೋಗಿದ್ದೀನಿ, ನಾನು ಗ್ರಾಮವಾಸ್ತವ್ಯ ಮಾಡಿದಾಗ ಅಲ್ಲೇ ಮಲಗಿದ್ದೀನಿ. ಡೈನಿಂಗ್ ಒಳ್ಳೊಳ್ಳೆ ಡೈನಿಂಗ್ ಹಾಲ್ ಇದೆ, ಶಾಲೆ ಒಳಗಡೆ ರೂಮ್ಸ್ ಎಲ್ಲ ಇದೆ, ಅಲ್ಲಿ ಹಾಕಿ ನೀವು ಏನ್ ಬೇಕೋ ಹಾಕಿ. ಅದು ಬಿಟ್ಬಿಟ್ಟು ನೀವು ಯಾವ ಒಬ್ಬ ಅಧಿಕಾರಿ ಹಿಂಗ್ ಮಾಡ್ತಾನೆ ಅಂತ ಹುಚ್ಚುಚ್ಚಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಅದ್ರ ಮೇಲೆ ಏನು ಆಕ್ಷನ್ ಇಲ್ಲ. ದುಡ್ಡು ಹೆಂಗ್ ಖರ್ಚು ಮಾಡ್ತಾ ಇದ್ದಾರೆ, ಯಾರು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಯಾವ ಅಕೌಂಟ್ ಇಂದ ಹೋಗ್ತಾ ಇದೆ, ಲೆಕ್ಕನೇ ಇಲ್ಲ ಇಲ್ಲಿ. ಇದನ್ನ ಕೇಳಿದ್ರೆ ಏನ್ರಿ ಹಾಕ್ಬಾರ್ದನ್ರಿ, ಕ್ವಶನ್ ಮಾಡ್ಬಾರ್ದ, ಮಾಡ್ರಿ, ಕ್ವಶನ್ ಮಾಡ್ಬಾರ್ದು ಅಂತ ಹೇಳಿದಾರೆ. ವಿಧಾನಸೌಧದಲ್ಲೂ ಹಾಕಿ, ಇಲ್ಲೂ ಹಾಕಿ, ಬೋರ್ಡ್ ತೆಗೆದ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿ ಪ್ರಶ್ನೆ ಮಾಡಿ ಅಂತ ಹಾಕ್ಸಿ. ನಾಳೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಧೈರ್ಯವಾಗಿ ಮಾಡಿ, ಗಲಾಟೆ ಮಾಡಿ ಮಾಡಿ, ಕತ್ತಿ ಹಿಡ್ಕೊಬೇಕಾದ್ರೆ ಬಂದ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಏನ್ ಬೇಕೋ ಹಾಕೊಳ್ರಿ ನೀವು, ನಿಮ್ ಸರ್ಕಾರ ಐತೆ ಹಾಕ್ತೀರಾ ನೀವು. ಈಗ ನಾನು ಹೇಳ್ತಾ ಇರೋದು ಹಣ ಹೆಂಗ್ ಖರ್ಚು ಮಾಡಿದ್ರೆ ಅದಕ್ಕೆ ಸರ್ಕಾರದ, ನಾವ್ ಒಂದೇ ಸರ್, ಸರ್ಕಾರದ, ನಾನು ಅಧ್ಯಕ್ಷರೇ ಒಂದೇ ನಿಮಿಷ, ಈಗ ನಾವು ಕೃಷ್ಣ ಬೈರೇಗೌಡ ಮಾತಾಡಿದ್ರು ಅರ್ಧ ಗಂಟೆ ನಾವು ಸುಮ್ಮನೆ ಇದ್ರಿ ಜೀರೋ ಅವರಲ್ಲಿ ಬಿಡಿ.
ಅಲ್ಲಿ ಅಲ್ಲಿ
ನಾನು ನಾನು ಹೇಳೋದು, ಈಗ ಸರ್ಕಾರ ಒಂದ್ ಸರ್ಕಾರ ಬದುಕಿದ್ರೆ ಬದುಕಿದ್ರೆ ಒಂದ್ ಬೋರ್ಡ್ ಹಾಕ್ಬೇಕಾದ್ರೆ ಅದಕ್ಕೆ ಹಣ ಸ್ಯಾಂಕ್ಷನ್ ಆಗ್ಬೇಕಲ್ಲ. ನಮ್ಮನ್ ನೂರ್ ಕ್ವಶನ್ ಕೇಳ್ತೀರಾ, ದುಡ್ಡು ಎಲ್ಲಿದೆ, ದುಡ್ಡು ಎಲ್ಲಿದೆ ಬೋರ್ಡ್ ಅಂತ ಕೇಳ್ತೀರಾ ನಮ್ಮನ್ನ, ಹೆಂಗ್ ಮಾಡಿದ್ರಿ ಅಕ್ರಮ, ಇದ್ಯಾವ್ದು ಅಕ್ರಮ, ಇದೆಷ್ಟು ಲೂಟಿ ಹೊಡೆದಿದ್ದೀರಾ ಅಂತ ನಾವು ಕೇಳಿದ್ರೆ ತಪ್ಪಾತತೆ. ಹೆಂಗ್ ಹಾಕಿದ್ರಿ ನೀವು ಬೋರ್ಡ್? ಸರ್ಕಾರದ ಬಿಲ್ಡಿಂಗ್ ಸರ್ಕಾರದಲ್ವಾ?
ನಿಮಗೆ ತಾವು ಹೇಳಿದ್ದೀರಿ, ಅವ್ರು ತನಿಖೆ ಮಾಡ್ತಾ ಹೇಳಿದಾರಲ್ಲ ಮಂತ್ರಿಗಳು.
ಎಲ್ಲಿ ಹೇಳೇ ಇಲ್ಲ. ಸಮರ್ಥನೆ ಮಾಡಿದ್ದಾರೆ ಪ್ರತಿಯೊಬ್ರು, ಸಮರ್ಥನೆ ಮಾಡಿದ್ದಾರೆ, ಪ್ರತಿಯೊಬ್ರು ಸಮರ್ಥನೆ ಮಾಡಿದ್ದಾರೆ. ಏನ್ರಿ ಕೇಳಿದ್ರೆ ಅಂತೇಳಿ ಆಯ್ತು, ನೂರು ರೂಪಾಯಿ ಆಗ್ಲಿ ರೀ. ಸರ್ಕಾರದ ಒಬ್ಬ ಟ್ಯಾಕ್ಸ್ ಕಟ್ತಾನಲ್ಲ ಬಡವ, ಅವ್ನ್ ಹೋಟ್ಲಾಗ ಹೋಗಿ ತಿಂದ್ರೆ ಮೂವತ್ತು ರೂಪಾಯಿ ಅಷ್ಟೇ, ಒಂದ್ ಹೊತ್ತು ಊಟ ತಿಂತಾನೆ. ಅದಕ್ಕೆ ಬೆಲೆ ಇಲ್ವಂಗಾರೆ? ಬೆಲೆ ಇಲ್ವಂಗಾರೆ? ಏನ್ ಐನೂರು ರೂಪಾಯಿ ಅಂದ್ರೆ ಎಷ್ಟು? ಒಂದೇ ಒಂದ್ ಬೋರ್ಡ ನಾನು ಹೇಳ್ತಾ ಇರೋದು. ನೂರಾರು ಕಡೆ ಹಾಕಿದ್ದಾರೆ, ನೂರಾರು ಕಡೆ ಹಾಕಿದ್ದಾರೆ. ಪತ್ರ ಆಯ್ತು, ನೀವು ನಾನು ಆಪೋಸಿಷನ್ ನೂರಾರು ಅಂತ ಹೇಳಿದೀನಿ, ನೀವ್ ಹೇಳ್ರಿ ಎಷ್ಟು ಅಂತ.
ಹೇಳ್ಬಿಟ್ರೆ ಹಾ ಸುಮ್ನೆ ನೂರಾರು ಅಂತ ಹೇಳ್ಬಿಡೋದು, ಒಂದ್ ಐದತ್ ಕಡೆ ಆಗಿದ್ರೆ ನೂರಾರು ಅಂತ
ಮಾನ್ಯ ಅಧ್ಯಕ್ಷರೇ, ಬೋರ್ಡ್
ಆಯ್ತು
ಹೇಳ್ಬಿಡೋದು,
ಎಲ್ಲ ಎಲ್ಲೂ ಹಾಕಿಲ್ಲ, ಪೇಂಟ್ ಮಾಡಿದಾರೆ ಅಷ್ಟೇ.
ಸನ್ಮಾನ್ಯ ದಿನೇಶ್ ಅವರೇ, ನೀವ್ ಹೇಳಿ,
ಸಭಾಧ್ಯಕ್ಷರೇ,
ಏನ್
ನೀವು ಸರ್ಕಾರ
ನೀವು
ಒಂದ್ ಐನೂರು ರೂಪಾಯಿ
ನಡೆಸೋರು ಎಷ್ಟು
ಚೇಂಜ್ ಮಾಡಿದ್ ಯಾಕೆ ಅದನ್ನ?
ಆಗಿರ್ಬೋದು.
ಸುಮ್ನೆ ನೂರಾರು ಅಂತ ಹೇಳುದು.
ಹಾಕಿದಿರಿ ಅಂತ ಹೇಳಿ. ಅದನ್ನ
ಪ್ರತಿ ಒಂದ್ ಇದಕ್ಕೂ ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಅಂತ ಇರುತ್ತೆ, ಅಡ್ಮಿನಿಸ್ಟ್ರೇಟಿವ್
ಅಂದ್ರೆ ನೀವು ಸಮರ್ಥನೆ ಮಾಡ್ತೀರಾ?
ಸರ್ಕಾರ
ಆಯ್ತೀಗ
ಅಲ್ಲ,
ಒಪ್ಕೊಳ್ಳಿ.
ಎಕ್ಸ್ಪೆಂಡಿಚರ್ ಅಂತ ಇರುತ್ತೆ.
ಸಮರ್ಥನೆ ಮಾಡ್ತೀರ ಹೇಳಿ.
ರಾಮನಗರ ಸಬ್ಜೆಕ್ಟ್ ಬನ್ನಿ, ಎಲ್ಲ ಡೈವರ್ಟ್ ಆಗ್ತದೆ ನಿಮ್ಮ zero hour
ನೀವು ಸರ್ ಡಿ ಸಿ ಎಂ
ಅವ್ರು
ಅಲ್ಲ,
ಆದವರು, ರೆವಿನ್ಯೂ ಮಂತ್ರಿಗಳು
ಚೇಂಜ್ ಮಾಡಿದ್ ಯಾಕೆ
ಸಮರ್ಥನೆ ಮಾಡ್ತಾರೆ,
ಆದವರು, ನಿಮ್ಗೆ
ಅಂತ ಉತ್ತರ ಕೊಡ್ಲಿ
ಸಮರ್ಥನೆ ಮಾಡ್ತೇವೆ ಅಂತ ಹೇಳಿ.
ಇಷ್ಟು ಗೊತ್ತಿರಲ್ವಾ ಸರ್?
ಝೀರೋ ಅವರ್ ಎಲ್ಲ ಕೂಡ ಡೈವರ್ಟ್
ಸರ್.
ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಅಂತ ಒಂದ್ ಇರ್ತದೆ, ಒಂದ್ ಐನೂರು ರೂಪಾಯಿ ಖರ್ಚು ಮಾಡೋ ಯೋಗ್ಯತೆ ಇರಲ್ವಾ?
ಆಗ್ತದೆ.
ಒಂದೊಂದು ಮೊರಾರ್ಜಿ ದೇಸಾಯಿ ಇದಿರ್ಬೋದು.
ಸರ್, ಐನೂರು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ನೀವು ಚೇಂಜ್ ಮಾಡಿದ್ ಯಾಕಂತ ಹೇಳಿ, ನೀವು ಬದಲಾಯಿಸಿದ್ದು ಯಾಕೆ?
ನೀವು ಮಾತಾಡಿ ಸರ್, ಮಾತಾಡೋಣ ಬೇಕಿದ್ರೆ ಎಲ್ಲದ ಬಗ್ಗೆನೂ ಚರ್ಚೆ
ನೀವು ತಪ್ಪನ್ನು ಒಪ್ಕೊಳ್ಳಿ,
ಸನ್ಮಾನ್ಯ ಪ್ರಿಯಾಂಕ್ ಅವ್ರೆ,
ಆಗ್ಲಿ.
ಕ್ರಮ ವಹಿಸಿ ಅಧಿಕಾರಿ ಮೇಲೆ.
ದೇವದುರ್ಗದಲ್ಲಿ ಮುನ್ನೂರು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದೀರಲ್ಲ ಗ್ರಾಮ ಉದ್ಯೋಗ ಖಾತ್ರಿ, ಅದನ್ನು ಚರ್ಚೆ ಆಗ್ಲಿ.
ಸರ್, ಯಾವ ಅಧಿಕಾರಿ ತಪ್ಪು ಮಾಡಿದಾನೆ ಅವನ ಮೇಲೆ ಕ್ರಮ ವಹಿಸಿ ಸರ್.
ಈ ಯಾವ್ದು ಇಲ್ಲ, ಅದಕ್ಕೆ ಉತ್ತರ ಕೊಟ್ಟಿವಿ ಅಂತ ಹೇಳಿ ನೀವು ನೂರಾರು ಕಡೆ ಆಗಿದೆ, ಸಾವಿರಾರು ಕಡೆ ಆಗಿದೆ ಅಂತ ತೋರಿಸಿ, ಒಂದ್ ಇಪ್ಪತ್ ಕಡೆ ತೋರಿಸ್ಬಿಡ್ಲಿ ಸರ್, ಸಾಕು ನನಗೆ.
ಆಯ್ತೀಗ ನೀವು ರಾಮನಗರ ಬಗ್ಗೆ ಚರ್ಚೆ ಮಾಡ್ತೀರಾ? ಈಗ ನಾನು ಬಿಲ್ ಸಚಿವ ಬಿಲ್ ಮಂಡಿಸಿ.
ಇಪ್ಪ ಸರ್, ಒಂದ್ ಒಂದ್ ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಅಲ್ಲಿ ಒಂದ್ ಹತ್ ಕಡೆ ಚೇಂಜ್ ಮಾಡಷ್ಟು
ಆಯ್ತು
ನಾಳೆಯಿಂದ ಯಾರು ಬೇಕಾದ್ರೆ ಅಧಿಕಾರಿಗಳು ಎಲ್ಲಿ ಬೇಕಾದ್ರೆ ಹೇಗ್ ಬೇಕಾದ್ರೆ ಬೋರ್ಡ್ ಹಾಕೊಳ್ಳಿ, ಸರ್ಕಾರಕ್ಕೆ ಕೇಳುವವರಿಲ್ಲ, ಹೇಳುವವರಿಲ್ಲ,
ದುಡ್ಡು ಇರಲ್ವಾ ಸರ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ? ಐನೂರು ರೂಪಾಯಿ ಚೇಂಜ್ ಮಾಡಕ್ ಇರಲ್ಲ ಸರ್. ಏನ್ ಏನ್ ಸರ್ಕಾರ
ಆಯ್ತಪ್ಪ,
ಎಲ್ಲಿ ಬೇಕಾದ್ರೆ ಬೋರ್ಡ್ ಹಾಕೊಳ್ಳಿ.
ನೀವು ಮತ್ತೆ? ಹಾ.
ಕೂತ್ಕೊಳ್ಳಿಲ್ಲ, ನೀವು ಕೂತ್ಕೊಳ್ಳಿ.
ಪ್ರತಿಪಕ್ಷ ನಾಯಕರೇ, ನೀವು ಸ್ಟಾರ್ಟ್ ಮಾಡಿ,
ಇಲ್ಲ, what ever it is, ನೀವು
ಎಲ್ಲಿ ಬೇಕಾದ್ರೆ ಗೋಳ
ನನಗೆ ಬಿಲ್ ತಗೊಳ್ಬೇಕಾಗ್ತದೆ.
ಹಗರಣ ಆಗಿದೆ ಹಗರಣ ಆಗಿದೆ ಅಂತ Bharat ಅವ್ರೆ,
We don't have an issue.
Yatnal
You agree with the
ಎಷ್ಟಾಗಿದೆ ಹೇಳಿ.
Yatnal ನಿಂತ್ರೆ ಎಲ್ಲ
mistake.
ನೀವು ಕೂತ್ಕೊಂಡು ಅವ್ರು ನಿಲ್ತಾರೆ.
ಏನ್ ಐ- ಐದ್ ಕೋಟಿ ಆಗಿದ್ಯಾ, ಐವತ್ ಕೋಟಿ ಆಗಿದ್ಯಾ, ಐನೂರು ಕೋಟಿ ಆಗಿದ್ಯಾ ಹೇಳಿ.
ಪ್ರಿಯಾಂಕ್, ಆಯ್ತು, ಅವ್ರಿಗೆ ಉತ್ತರ ಕೊಡ್ಬೇಡಿ ನೀವು.
ಹತ್ ಕಡೆ ಚೇಂಜ್ ಮಾಡಿಲ್ಲ ಸರ್, ಹತ್ ಕಡೆ ಚೇಂಜ್ ಮಾಡಿಲ್ಲ.
ಆಯ್ತು, ಯಾತಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ?
ನಿಮ್ಗೆ ಆಗ್ಲೇ ಹಗರಣ ಆಗಿದೆ ಹಗರಣ ಆಗಿದೆ, ಏನ್ ಹಗರಣ ತೋರಿಸಿ, ದಾಖಲೆಗಳು ಇಡಿ, ಹೇಳಿ.
ಏ ಏನ್ ದಾಖಲೆ?
ಈಗ ಐನೂರು ಕಡೆ ಚೇಂಜ್ ಆಗಿದೆ, ಐದ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ, ಆ ಇಪ್ಪತ್ತೈದು ಲಕ್ಷ ಹಗರಣ ಆಗಿದೆ ಅಂತ ಹೇಳಿ ನಾವು ಒಪ್ಕೊಳಕ್ ತಯಾರಿದೀವಿ.
ಏ ಏನ ಬೇಜವಾಬ್ದಾರಿ ಒಬ್ಬ ಮಂತ್ರಿಯಾಗಿ ಈ ರೀತಿ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಅಧ್ಯಕ್ಷರೇ?
ಎಲ್ಲಿದೆ?
ಮಂತ್ರಿಗಳೇ, ಅಧ್ಯಕ್ಷರೇ,
ಪೇಂಟ್ ಮಾಡ್ಸಕ್
ನೀವು ಇವರು ಉತ್ತರ ಕೊಡುವ
ಹಾಗಾದ್ರೆ ಅಧಿಕಾರಿ ಮಾಡಿದ್ದು ಸರಿ ಅಂತೇಳಿ
ಆಗಲ್ವೇನ್ರಿ?
ಪದ್ಧತಿನ ಇದು?
ಒಪ್ಕೊಳ್ತಾರ?
ಪೇಂಟ್ ಮಾಡ್ಸಕ್ ಆಗಲ್ಲ. ಒಂದ್
ಆಯ್ತಪ್ಪ, ಈಗ
ಹಾಗಾದ್ರೆ ಅಧಿಕಾರಿ
ನಾಲ್ಕು ಅಕ್ಷರ ತೆಗೆದ್ಬಿಟ್ಟು ನಾಲ್ಕು ಅಕ್ಷರ ಹಾಕಕ್ಕೆ ಅಡ್ಮಿನಿಸ್ಟ್ರೇಟಿವ್
ಅವ್ರು ಕೂತಿಸಿ ಅಧ್ಯಕ್ಷರೇ,
ಯತ್ನ ಅವ್ರೆ,
ಕಾಸ್ಟ್ ಇರಲ್ವಾ ಅಲ್ಲಿ?
ಏನ್
ಪ್ರಿಯಾಂಕ್,
ಅವ್ರು ಕೂತಿಸಿ.
ಏನ್
ಯಾವ
ಅಧಿಕಾರಿ
ಆಯ್ತು, ಇರ್ತಾರೆ
ಇಲ್ಲ,
ಸರ್ಕಾರ ನಡೆಸೋದ?
ಬದಲಾವಣೆ?
ಸ್ವಲ್ಪ ಲಾಜಿಕ್
ಅವ್ರು ಬೇಕಾ?
ಮಂತ್ರಿಗಳು ಹೇಳ್ತಾರೆ ನನ್ಗೆ ಗೊತ್ತಿಲ್ಲ.
ಆಗಿ ಮಾತಾಡಿದ್ರೆ ನಾವು ಕೇಳಕ್ ರೆಡಿ ಇದೀವಿ
ಅವ್ರು ಅಪೋಸಿಷನ್ ಯಾಕೆ ಇರ್ತಾರೆ?
ಅಧಿಕಾರಿ ಸರ್ಕಾರ ನಡೆಸೋದ?
ಸರ್.
ಅವ್ರು ಅಪೋಸಿಷನ್ ಪಾರ್ಟಿ, ನೀವು ಕೂತ್ಕೊಳ್ಳಿ, ಅಪೋಸಿಷನ್ ಅಲ್ಲ.
ಲಾಜಿಕ್ ಆಗಿ ಮಾತಾಡಿ
ಅಧಿಕಾರಿ ಸರ್ಕಾರ ನಡೆಸೋದ ಹೇಳಿ.
Some exemption should be given. ಈಗ
ಏನ್ ಆಕ್ಷನ್ ಆಗಿದೆ
ಅಲ್ಲ, ಅದು ಅಧಿಕಾರ ಬಿಟ್ಬಿಡಿ.
ಶೂನ್ಯ ಅದೇ ಪ್ರತಿಪಕ್ಷ ನಾಯಕರು ಮಾತ್ರ, ನೀವೇನಲ್ಲಿ ಎದ್ದು ಮಾತಾಡ್ತೀರಿ?
ಈಗ ಆಯ್ತು, ಐನೂರು ರೂಪಾಯಿ ಐನೂರು ರೂಪಾಯಿ ಬೆಲೆ ಇಲ್ಲ. ನೀವ್ ಹೇಳೋ ಪ್ರಕಾರ ಐನೂರು ರೂಪಾಯಿ ಇಲ್ಲ, ಬೆಲೆ ಇಲ್ಲ. ನಾನು ಒಂದ್ ಐನೂರು ರೂಪಾಯಿ ಕೊಟ್ಟು ವಿಧಾನಸೌಧದ ಮುಂದೆ ಬೋರ್ಡ್ ಹಾಕ್ಬಿಡ್ತೀನಿ, ಬಿಟ್ಬಿಡ್ತೀರಾ? ಕಾನೂನು ನಾನು ಹೇಳ್ತಾ ಇರೋದು, ದುಡ್ಡಿನ ಪ್ರಶ್ನೆ ಬೇಡ. ಆಮೇಲೆ ದುಡ್ಡು ಆಮೇಲೆ ಪ್ರಶ್ನೆ ಮಾಡ್ತೀನಿ ನಾನು, ಎಷ್ಟೇ ಆದ್ರೂ ಮಾಡ್ತೀನಿ. ಯಾರು ಅಧಿಕಾರ ಕೊಟ್ಟವರು? ಅಧಿಕಾರ ಕೊಟ್ಟವ್ರು ಯಾರು? ಅವ್ರ ಮೇಲೆ ಏನ್ ಆಕ್ಷನ್ ಮಾಡ್ತೀರಾ? ಏನ್ ಆಕ್ಷನ್ ಮಾಡ್ತೀರಾ? ಹಾಕಿ ಇಲ್ಲ, ನಾನು ಹೇಳೋದು ಒಂದೇ ನಿಮಿಷ, ಹಾಕಿಲ್ಲ ಅಂತ ಹೇಳಿದ್ರೆ ಹೇಳ್ಬಿಡಿ, ನಾವೇ ಎದ್ ನಿಂತ್ಕೊಂಡು ಬೇಕಾದ್ರೆ ಕ್ಷಮಾಪಣೆ ಕೇಳ್ಬಿಡ್ತೀನಿ. ನಾನೇ ನಿಂತ್ಕೊಂಡು ಆ, ವಿರೋಧ ಪಕ್ಷ ನಾಯಕನಾಗಿ ನಾನು ಸದನ ಮುಂದೆ ಕ್ಷಮಾಪಣೆ ಕೇಳ್ತೀನಿ. ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಟಿವಿಯಲ್ಲಿ ಬಂದಿದೆ. ದಿನ ಬೆಳಗ್ಗೆಯಿಂದ ಎರಡು ದಿನದಿಂದ ಟಿವಿಯಲ್ಲಿ ಹಾಕಿದ್ದಾರೆ. ನೀವ್ ಹಾಕಿದ್ರೆ ನನ್ನ ಮೇಲೆ, ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ನಾನು ಬೇಕಾದ್ರೆ. ನಿಮ್ ನೋಡಪ್ಪ, ನಿಮ್ಮನ್ ಮೇಲೆ ಬಂದಿರೋದ್ರಿಂದ ನಾ ಹಾಕಿದ್ದೀನಿ ಅಂತ ನಾ ಹಾಕ್ತೀನಿ. ಇಲ್ಲಿ ಪ್ರಶ್ನೆ ಬಂದಿರೋದು ದುಡ್ಡಿಗಿಂತ ಹೆಚ್ಚಾಗಿ ಈ ತರ ಅಧಿಕಾರ ನೀವೇ ಹೇಳಿದ್ರಿ ಪ್ರಿಯಾಂಕಾ ಅವರೇ, ಎಷ್ಟು ಹಾಕಿದ್ದಾರೆ ಅಂತ ಹೇಳಿದ್ರಿ, ಗೊತ್ತಿದ್ಯೇನ್ರಿ ಅಂತ ಹೇಳಿದ್ರಿ.
ಬಿಸಿಲು ಕೊಡು.
ಅದು ಗೊತ್ತಾಗಬೇಕು ಅಂದ್ರೆ ನೀವು ಇಲ್ಲಿ ಬರ್ಬೇಕು, ನಾವು ಅಲ್ಲಿ ಹೋಗ್ಬೇಕು. ನಾವು ಸರ್ಕಾರ ನಡ್ಸೋರು ನೀವು, ನೀವ್ ಹೇಳ್ಬೇಕು. ನಿಮ್ಗೆ ಮಾಹಿತಿ ಇಲ್ಲ, ನಿಮ್ಗೆ ಇಂಟೆಲಿಜೆನ್ಸ್ ಇಲ್ಲ, ನಿಮ್ ಇಲಾಖೆ ಮೇಲೆ ನಿಮ್ಗೆ ಹಿಡಿತಾ ಇಲ್ಲ ಅಂತ ಹೇಳಿದ್ರೆ ನಾನು ಹೇಳಕ್ಕಾಗುತ್ತ? ಒಂದ್ ಕ್ಷಣದಲ್ಲಿ ತಗೊಂಬೋದು ನೀವು ಅಧಿಕಾರಿಗಳು ಕೇಳಿ ಎಲ್ಲೇ ಆಗಿದೆ ಅಂತೇಳಿ.
ನೋಡಿ ಸರ್. ಇದು ದೊಡ್ಡ ಇದು
ಅದರಿಂದ
ಆಯ್ತು ವಿಚಾರ.
ಸರ್, ಅನ್ಅಫಿಷಿಯಲ್ ಆಗಿ ಅವ್ರು
ಇಲ್ಲ,
ಸರ್?
ಮಾತಾಡಿದ್ರಲ್ಲಿ ಅದು ಚಾಟ್ ಎಲ್ಲ ಕೊಟ್ಟಿದ್ದಾರೆ, ಅದಕ್ಕೆ ವಿವರಣೆ ಕೊಟ್ಟಿದ್ದಾರೆ.
ಅನ್ಅಫಿಷಿಯಲ್ ಆಗಿ ಬರ್ಸಿದ್ದಾರೆ ಸರ್, ಅನ್ಅಫಿಷಿಯಲ್ ಆಗಿ ಬರ್ಸಿದ್ದಾರೆ ಸರ್, ಚೇಂಜ್ ಮಾಡಿದ್ದಾರೆ ಸರ್.
ಆ ಒಂದು ಕೆಲವು ಜನ ಆಸಕ್ತಿ ವಹಿಸಿ ಒಂದ್ ಎಂಟತ್ತು ಜನ ಕಡೆ ಮಾಡಿರ್ಬಹುದು, ಅದನ್ನು ಕೊಡಿ. ಅದು ಆಗಿದೆ, ಯಾಕೆ ಕೊಟ್ರು, ದುಡ್ಡು ಖರ್ಚು ಎಷ್ಟಾಯ್ತು, ಹಗರಣ ಆಗಿದೆ ಅಂದ್ರೆ
You take action. ನೀವು ನೀವು ಆಕ್ಷನ್ ತೆಗಿರಿಯಲ್ಲ.
ಈ ರೀತಿ ಒಬ್ಬ ಸಚಿವರಾಗಿ ಈ ರೀತಿ
ಐನೂರು ರೂಪಾಯಿನಲ್ಲಿ ಹಗರಣ ಆಗಿದೆ, ಏನ್ ಮಾಡ್ತಾರೆ ಭರತ್ ಅವ್ರೆ?
ಆಯ್ತು, ತಪ್ಪಾಯ್ತು, ಸರ್ಕಾರದಿಂದ
Please be practical.
ಏ ಏನ್ ಪ್ರಾಕ್ಟಿಕಲ್?
ತಪ್ಪಾಗಿದೆ, ನೀವು
ನೀವು ಏನ್
ಬರ್ತೀನಿ ಕೂತ್ಕೊಳ್ಳಿ
ಈಗ
ಆಕ್ಷನ್ ತೆಗೀರಿ.
ಎಲ್ಲಿಂದ ಹೋಗಿ ಎಲ್ಲಿಗೋ ಹೋಗಿ ಅಂಟಿಸ್ತಾ ಇದ್ರೆ ಸ್ವಲ್ಪ
ಏನ್ ಬೇಕಾದ?
ಕೂತ್ಕೊಳ್ಳಿ ಸರ್.
ಈಗ
ಲಾಜಿಕಲ್ ಆಗಿ ಮಾತಾಡ್ರಿ.
ನೀವು
ನಾನೀಗ ಬಿಲ್ಲಿಗೆ ಹೋಗ್ಬೇಕಾಗ್ತದೆ.
ಸದನ ಇದೆ ಇದು,
ಈಗ ಬಿಲ್ ಡೈರೆಕ್ಟ್ ಬಿಲ್
ಶಾಂತವಾಗಿ ಕೂತ್ಕೊಳ್ಳಿ, ನಿಮ್ ಬೇಡ ಆಗಲ್ಲ, ಕೂತ್ಕೊಳ್ಳಿ,
ರಾಮನಗರಕ್ಕೆ
ತಗೊಳ್ಳ.
ಏನ್
ಬಂದ್ಬಿಡಿ, ನೀವು ಆಕ್ಷನ್
ಬರ್ತೀನಿ ಕೂತ್ಕೊಳ್ಳಿ ಸರ್.
ಲಾಜಿಕ್ ಇಲ್ವಾ ಯಾವ್ದಕ್ಕೂ?
ತೆಗೀರಿ.
I take the bill.
ಯಾಕೆ ಬೋರ್ಡ್ ಅನ್ನ ಚೇಂಜ್ ಮಾಡಿದ್ರು?
ನಾನು
ಇದೇ ಯಾವ ಬೋರ್ಡ್ ರೀ ಮರ?
Bill late ಆಯ್ತು.
ನಾಲ್ಕ್ ಕಡೆ ಹೋಗಿ ಪೇಂಟ್ ಅಳಿಸ್ಬಿಟ್ಟು ನಾಲ್ಕು ಅಕ್ಷರ ಹಾಕಿದ್ದಾರೆ, ಅದು ಹಗರಣ ಆಯ್ತಾ?
ಅದ್ ಯಾಕೆ ಮಾಡಿದ್ದು?
ಅದು ಈ ಆಯ್ತು. ಈಗ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಅಧಿಕಾರಿಗಳಿಗೆ ಯಾರಪ್ಪ ಕೊಟ್ರು ಅದು ಅಂತ.
ಯಾಕೆ ಮಾಡಿದಂತ ಕೇಳಿದ್ರು.
ಅದು ಒಪ್ಕೋತೀವಿ, ಅದು ಅನ್ಅಫಿಷಿಯಲ್ ಆಗಿ ಅವ್ರು ಚಾಟ್ ಮಾಡಿದ್ದಾರೆ, ಕೆಲವು ಜನ ಆಸಕ್ತಿ ವಹಿಸಿ ಮಾಡಿರ್ಬೋದು, ಅದಕ್ಕೆ ನಿನ್ನೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹಾ.
ಹಗರಣ ಆಗಿದೆ, ಹಗರಣ ಆಗಿದೆ, ಐನೂರು ರೂಪಾಯಿನಲ್ಲಿ ಹಗರಣ ಆಗಿದೆ ಅಲ್ಲ.
ಅಲ್ಲ ರೀ, ಹಾಗಾದ್ರೆ ಸರ್ಕಾರ
ನೋಡಿ, only thing only thing that we agree,
ಈಗ ರಾಮನಗರ ಬಗ್ಗೆ
ಮಂತ್ರಿಗಳು ಮುಖ್ಯಮಂತ್ರಿ
ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾ ಇರೋದು, ಅಧಿಕಾರಿಗಳು ಪರ್ಮಿಷನ್
ಚರ್ಚೆ ಮಾಡಿ ಜೀರೋ ಅವರಲ್ಲಿ.
ಅವ್ರು ನಿಮ್ ಪಾರ್ಟಿ ಸರ್,
ಇರ್ಲಾರ್ದೆ ಮಾಡಿದ್ದಾರೆ ಅಂತ.
ಸರ್ಕಾರ.
ಆಡಳಿತ ಪಕ್ಷ ಅವ್ರ
ಅಲ್ಲ, ನೀವು ಅಲ್ಲ ನೀವು ನಿಂತಾಗ ಇವ್ರು ಯಾಕೆ ನಿಲ್ತಾರೆ?
ಅಲ್ಲ,
ಅವ್ರ ಒಬ್ಬರನ್ನ ಕೂತಿರ್ಸಿ, ಅವ್ರ ಒಬ್ಬರನ್ನ ಕೂತಿರ್ಸಿ.
ಪ್ರಿಯಾಂಕ್ ಪ್ರಿಯಾಂಕ್ ಮಾತಾಡ್ಕೊಂಡು ಅವ್ರ ಅಪೋಸಿಷನ್ ಏನಾದ್ರು ಹೇಳ್ತಾರೆ.
ಹೇಳಿ, ಸರ್ಕಾರ ಯಾರು ನಡೆಸೋದು?
Don't react for everything. ಅವ್ರು ಏನಾದ್ರು ಹೇಳ್ತಾರಲ್ಲ. ಹೌದಪ್ಪ, ಕೆಲವದಕ್ಕೆ ತಾಳ್ಮೆ ಮದ್ದು, ಸಮಾಧಾನ ಸಮಾಧಾನ ಸಮಾಧಾನ.
ಆಯ್ತು ಆಯ್ತು ಆಯ್ತು. ನೀ
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಪ್ರತಿಯೊಂದು ಕೆತ್ತಿರೋದು ಮಾತಾಡೋದು.
Don't worry, don't react. ಪ್ರತಿಯೊಂದಕ್ಕೂ ರಿಯಾಕ್ಟ್ ಬೇಡ.
ಅಧಿಕಾರಿಗಳು ಅಧಿಕಾರಿಗಳು ಖುಷಿ ಬಂದಾಗ ಮಾಡಿದಾಗೆ
ಅಧ್ಯಕ್ಷರೇ,
ಯತ್ನಾಳ್ ಅವ್ರೆ ಕೂತ್ಕೊಳ್ಳಿ.
ಸರ್ಕಾರ ಇವ್ರು ಒಪ್ಕೊಳ್ತಾರ?
ನೀವು ನಾನು ಮಾತಾಡ್ಮೇಲೆ
ಅಲ್ಲ, ಅಲ್ಲಿ ಪ್ರತಿಪಕ್ಷನಾಗ ನಿಂತಿದ್ದಾರೆ, ನಿಮ್ದು ಏನಿಲ್ಲಿ?
ಹೇಳಪ್ಪ.
ಇವರಿಗೆ ಅದು ಗೌರವ ಕೊಡಿ, ಯಾರಿಗೆ ಕೊಡದಿದ್ರು ಕೂಡ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಯಾರೋ ಒಬ್ಬ ಅನಾಥರೈಸ್ ವ್ಯಕ್ತಿ ಚಾಟ್ ಮಾಡ್ತಾರೆ, ಈ ತರ ವಾಟ್ಸಪ್ ಅಲ್ಲಿ ಹಾಕ್ತಾರೆ, ಅದಕ್ಕೇನ್ ಬೆಲೆ ಕೊಡೋದ್ ಬೇಡ ಅಂತಾರೆ.
ಆಯ್ತು,
ಕರೆಕ್ಟ್, ನೀವ್ ಹೇಳೋದು ನಾನು ಒಪ್ಕೊಂತೀನಿ. ಸಮಸ್ಯೆ ಏನು ಅಂತ ಹೇಳ್ದೆ, ನಾನು ಹೋಮ್ ಮಿನಿಸ್ಟರ್ ಇದ್ದಾಗ ಅವ್ನು ಯಾರೋ ಒಬ್ಬ ಚಾಟ್ ಟ್ವೀಟ್ ಮಾಡ್ಬಿಟ್ಟು ಇಲ್ಲಿ ಅಸ್ಸಾಂ ಅವ್ರು ಯಾರ್ಯಾರು ಇದಾರೋ ಅವ್ರನ್ನೆಲ್ಲ ಕೊಲೆ ಮಾಡ್ತೀನಿ ಅಂದಾಗ ಇಲ್ಲಿಂದ ಮೂವತ್ ಸಾವಿರ ಜನ ಓಡೋದ್ರು. ಮೂವತ್ತು ಸಾವಿರ ಜನ ರೈಲ್ವೆ ಸ್ಟೇಷನ್ಗಳಲ್ಲಿ ಸ್ಪೆಷಲ್ ಟ್ರೈನ್ ತರಿಸಿ ಹದಿನೈದು ಎಷ್ಟು ದುಡ್ಡು ಖರ್ಚಾಗಿರ್ಬೇಕು, ಎಷ್ಟು ನೂರಾರು ಕೋಟಿ ದುಡ್ಡು ಖರ್ಚಾಯ್ತು. ನಾನೇ ಹೋಗಿದ್ದೆ ಕೊನೆಗೆ ಅಸ್ಸಾಂಗೆ ಮತ್ತು ಇದು ಬೆಂಗಳೂರಿಗೆ ಕೆಟ್ಟ ಹೆಸರು ಬರುತ್ತೆ, ಕರ್ನಾಟಕ ಕೆಟ್ಟ ಹೆಸರು ಬರುತ್ತೆ, ಇದೊಂದು ಪೀಸ್ಫುಲ್ ಸ್ಟೇಟ್ ಅಂತ ಒಂದು ಟ್ವೀಟ್. ಈ ಸಣ್ಣ ಈ ಮನುಷ್ಯ ಮಾಡಿರೋ ಟ್ವೀಟ್ಗೂ ಈಗ ಎಲ್ಲಾ ಅಧಿಕಾರಿಗಳು ಅದನ್ನೇ ಫಾಲೋ ಮಾಡ್ತಾರೆ. ಇನ್ಮೇಲೆ ಎಲ್ಲಾ ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೂ ಇನ್ಮೇಲೆ ಅವರೇ ಅಧಿಕಾರಿಗಳು.
ಇವ್ರು ಕಲ್ತವ್ರು ಜಾಸ್ತಿ ಕಲ್ತವ್ರು ಜಾಸ್ತಿ ಸಮಸ್ಯೆ ಆಗಿದೆ ಈಗ ನಮ್ಗೆ.
ಈಗ ನಾ ನಾವು ನಾವು ಅಲ್ಲಿದ್ರಿ ಬಿಡಿ,
Whose education is more,
action action ಏನು
ನಾವು
problem is more.
ಕೇಳ್ಬೇಕ?
ಅಲ್ಲಿದ್ರಿ ಅಲ್ಲ ಅಲ್ಲ ಟ್ವೀಟ್ ಟ್ವೀಟ್ ನಾಳೆ ಅವರೇ ಟ್ವೀಟ್ ಮಾಡಿದ್ರು ಅಂತ ಹೇಳಿ ಬೇರೆ ಮಣಿವಣ್ಣನಲ್ಲ ಇನ್ನೊಬ್ಬರೇ ಟ್ವೀಟ್ ಮಾಡಿದ್ರು ಏನೋ ಕೆಟ್ಟದಾಗಿ ಅಂತ ಇಟ್ಕೊಳ್ಳಿ, ವಾಟ್ಸಪ್
ಅಲ್ಲ, ಹಾಗೆಲ್ಲ ಸಿ ಸಮ್ ಲಾಜಿಕ್ is ಅವ್ರು ಹೇಳುವುದಲ್ಲಿ ಕೂಡ ಎಲ್ಲ ತಪ್ಪಂತ ಹೇಳಲಿಕ್ಕೆ ಆಗುದಿಲ್ಲ. ಸೆಕ್ರೆಟರಿ ಕೂಡ ಅರ್ಥ ಮಾಡ್ಬೇಕಲ್ಲ, ಇವ್ರು ಬೇಕಾದಾಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಈಚೆ ಎಲ್ಲ ಕೂಡ ವಿರೋಧ ಮಾಡ್ಲಿಕ್ಕೆ ಹೋಗ್ಬೇಡಿ. ಅವ್ರಲ್ಲಿ ಸ್ವಲ್ಪ ಅರ್ಥ ಇದೆ, ಸಮಥಿಂಗ್ is there.
ವಾಟ್ಸಪ್ ಮಾಡಿದ್ರು ಅಂತ ಹೇಳಿದ್ರೆ
So ಆ ಅಧಿಕಾರಿ ಈ ರೀತಿ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಸರ್ ನನಗೆ ನನಗೆ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಇರ್ಬೇಕು, ಪರಮೇಶ್ವರ್ ಅವ್ರಿಗೆ ಅಧಿಕಾರ ಇರ್ಬೇಕು, ದಿನೇಶ್ಗೂ ಕೊಡ್ಬೇಕು, ಪ್ರಿಯಾಂಕಾ ಅವರು ಅದನ್ನ ಕಲಿಬೇಕು, ಅವರನ್ನು ಕಲಿಬೇಕು, ನಮ್ಗೆ ಅಧಿಕಾರ ಬೇಕು ಅಂತ ಕಲಿಬೇಕು.
ಕಲ್ತವರ ಸಮಸ್ಯೆ ಜಾಸ್ತಿ ಆಗಿದೆ ಈಗ ನಮ್ಗೆ. ಆಯ್ತು, ಅವ್ರೇ ಮುಗಿಸಿ ಮುಂದೆ ಬರ್ಲಿ.
ಎಲ್ರಿ ಅಧಿಕಾರ ಇಲ್ಲ ಇಲ್ಲ ಅಂತಾರೆ, ಅಧಿಕಾರ ಎಲ್ಲಿದೆ? ನೀವು ಬಿಟ್ಕೊಟ್ಬಿಟ್ರೆ ಅಧಿಕಾರ ನಿಮ್ಮ ಹತ್ರ ಎಲ್ಲಿದೆ? ಮಂತ್ರಿಗಳ ಹತ್ರ. ನಾಳೆ ಮಂತ್ರಿಗಳೇ ಎಲ್ಲ ಮಾಡಿದ್ರೆ ನೀವೇನ್ ಬೇಕು? ಅಲ್ಲ, ಅಧಿಕಾರಿಗಳು ಅಧಿಕಾರಿಗಳೇ ಎಲ್ಲ ಮಾಡಿದ್ರೆ ಮಂತ್ರಿಗಳು ಏನ್ ಬೇಕು?
ಉತ್ತಮ ಉತ್ತಮ ಕೆಲಸ ಮಾಡ್ಲಿ.
ಇದು ಸಣ್ಣ ಇನ್ಸಿಡೆನ್ಸ್. ಸ್ಪೀಕರ್ ಅವ್ರು ಹೇಳ್ದಂಗೆ ನಾವು ಸಣ್ಣದು ಬಂದಾಗೆ ನಾವು ಬಲಿ ಹಾಕ್ಬೇಕು, ಸಣ್ಣದು ಬಂದಾಗೆ ಈ ತರ ನೋಡಿ.
ಸುರೇಶ್ ಗೌಡ್ ಕೂತ್ಕೊಳ್ಳೆಮ್ಮೆ.
ಡಿ ಕೆ ಶಿವಕುಮಾರ್ ಅವ್ರು ನೋಡಿ ಹೆಂಗೆ ಒಂದು ಆದೇಶ ಇಲ್ದಿರೋ ಒಂದು ಟ್ರಾನ್ಸ್ಫರ್ ಆಗಲ್ಲ ಅಲ್ಲಿ, ಗೊತ್ತಾ?
ಆಯ್ತು, ಈಗ ರಾಮನಗರಕ್ಕೆ ಬನ್ನಿ.
ಒಂದ್ ಟ್ರಾನ್ಸ್ಫರ್ ಆಗಲ್ಲ.
ಈಗ ಅದ್ರ ಬಿಟ್ಟು ಈಗ ಟ್ರಾನ್ಸ್ಫರ್ಗೆ ಹೋದ್ರೆ ಈಗ ಎಂತ ಮಾಡುದು? ಈಗ ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ಬೇಕ ಮಾತಾಡ್ರಿ.
ಏನ್ ಮಾತಾಡ್ಬೇಕ ಮಾತಾಡ್ರಿ. ಅಲ್ಲಿ ಬ- ಅಲ್ಲಿ ಬಜ್ಜಿ, ಮಂಗಳೂರು ಬಜ್ಜಿ ತಿಂದು ತಿರ್ಗಾ ಬಸ್ಸನ್ನು ಇದು ಕೊಂಡೋಗಿ ಬಿಜಾಪುರ್ಗೆ ಹೋಗಿ ತಿರ್ಗಾ ರಾಮನಗರ ಬಾಪ್ಪ ಅಂದ್ರು.
ಈಗ ರಾಮನಗರ ಬನ್ನಿ ಬೇಗ.
ಎಲ್ಲ ನಾವು ಹೇಳ್ತಾ ಇರೋದು ಕಳೆದ ಒಂದ್ ತಿಂಗಳಿಂದ ಮಂಡ್ಯದಿಂದ ಸೇರಿ ಮಂಡ್ಯದ ಕೆರೆಗೋಡಿಂದ ಹಿಂದೂಗಳ ಮೇಲೇನೆ ಅಟ್ಯಾಕ್ ಮಾಡ್ತಾ ಇದ್ದೀರಾ, ಹಿಂದೂಗಳ ಮೇಲೇನೆ ಒಂಥರ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನೇ ಒಂಥರ ಎರಡನೇ ದರ್ಜೆ ತರ ನೋಡ್ತಾ ಇದ್ದೀರಾ.
ಅದಕ್ಕೆ ಈಗ ನಾಳೆ ಉತ್ತರ ಕೊಡ್ತಾರೆ ನೋಡಿ. ದಟ್ ಕಾನೂನು ಸುವ್ಯವಸ್ಥೆಗೆ, ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಾಗೆ ನಾಳೆ ನಾಳೆ ಗೃಹ ಸಚಿವರು ಉತ್ತರ ಕೊಡ್ತಾರೆ ಬೆಳಿಗ್ಗೆ.
ಇದಕ್ಕೆ ನಾನು ಹೇಳ್ತಾ ಇರೋದು. ಅದರಿಂದ ನಾನು ಅವರು ಫೇಸ್ಬುಕ್ ಅಲ್ಲಿ ಹಾಕಿದ್ದು ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಫೇಸ್ಬುಕ್ ಅಲ್ಲಿ ಹಾಕಿದ್ದಾರೆ. ಕಂಪ್ಲೇಂಟ್ ಆಗಿರೋದು ಮೂರನೇ ತಾರೀಕು ಎರಡನೇ ತಿಂಗಳು ಕಂಪ್ಲೇಂಟ್ ಆಗಿರೋದು. ಅವರು ಕಂಪ್ಲೇಂಟು ಏನು ಮಾಡಿಲ್ಲ. ಒಂಬತ್ತನೇ ತಾರೀಕು ಒಕ್ಕಲಿಗರ ಮೇಲೆ ಕೇಸ್ ಹಾಕಿದ್ದಾರೆ. ಏನ್ ನ್ಯಾಯ ಇದು?
ಯಾರ ಮೇ ಕಂಪ್ಲೇಂಟು ಹೋಗಿ ಗಲಾಟೆ ಮಾಡಿದ್ದು ಅವರು ಯಾರು, ಪಾಷಾ, ಚಾಂದ್ ಪಾಷಾ, ಅವನ ಮೇಲೆ ಈಗಾಗಲೇ ಹಲವಾರು ಕೇಸ್ ಇದೆ ಅಂತಾನು ಹೇಳಿದ್ದೀರಿ. ಆ ಕಂಪ್ಲೇಂಟ್ ಪ್ರಕಾರ ಅವ್ನು P F I K F D ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದಾನೆ ಅಂತ ಅವ್ರ ಕಂಪ್ಲೇಂಟ್ ಅಲ್ಲೇ ಇದೆ, ನಾನೇನು ಹೇಳಲ್ಲ. ಇಷ್ಟಿದ್ರೂ ಕೂಡ ಪದೇ ಪದೇ ನಾನು ಮಂಗಳೂರು ಅದಕ್ಕೆ ಮೆನ್ಷನ್ ಮಾಡಿದ್ದು, ಅಲ್ಲೂ ಹಂಗೆ ಕಂಪ್ಲೇಂಟ್ ಕೊಟ್ಟು ಬಿಟ್ಬಿಟ್ರಿ, ಆ ಲಾಸ್ಟಲ್ಲಿ ಕಂಪ್ಲೇಂಟ್ ಕೊಟ್ಟ ಮೊನ್ನೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇದು ಈ ಸರ್ಕಾರದ ನಡೆ ಏನಿದೆ, ಇದು ಯಾಕೋ ಒಂದ್ ಕಡೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನೇ ಒಂದ್ ಕಡೆ ಗಮನ ಇಟ್ಕೊಂಡು ಹಿಂದೂಗಳನ್ನ ದಮನ ಮಾಡೋ ರೀತಿ ಮಾಡ್ತಾ ಇದ್ದೀರಾ. ಇದರ ವಿರುದ್ಧವಾಗಿ ನಾನು ಹೇಳಿರೋದು ಇದು ಘಟನೆ. ಇದು ನಾಳೆ ಸ್ಟ್ರೈಕ್ ಮಾಡ್ತಾರೆ ಲಾಯರ್ಸ್, ಆಯ್ತು ಒಂದ್ ಐದ್ ಹತ್ತು ಸಾವಿರ ಜನ ಬಂದ್ರು ಅಂತ ಇಟ್ಕೊಳ್ಳಿ. ಯಾಕೆ ಪೊಲೀಸ್ ತಾನೇ ದುಡ್ಡು ಖರ್ಚು ಮಾಡ್ಬೇಕು, ಸರ್ಕಾರ ತಾನೇ ದುಡ್ಡು ಖರ್ಚು ಮಾಡ್ಬೇಕು ಲಾ ಅಂಡ್ ಆರ್ಡರ್ಗೆ. ಯಾವನೋ ಒಬ್ಬ ಮಾಡಿದ ತಪ್ಪಿಗೆ ನೀವು ಅವನ್ನ ಬೆಂಬಲ ಮಾಡಿ, ಅವನ್ ಸಪೋರ್ಟ್ ಮಾಡಿ, ಅವನ್ನ ಕಾಪಾಡೋದಕ್ಕೋಸ್ಕರ ಸರ್ಕಾರದ ದುಡ್ಡು ದುಡ್ಡನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗ್ತೈತೆ ನೀವು.
ಕಾಪಾಡ್ತಾರೆ.
ಲಾ ಅಂಡ್ ಆರ್ಡರ್ ಸಿಚುವೇಶನ್ ಇವಾಗ ಐನೂರು ಜನ ಪೊಲೀಸರು ಇದ್ದಾರೆ, ಯಾರು ಹಣ ಕೊಡ್ತಾ ಇದ್ದಾರೆ? Who will pay?
ಸರಿ, ಸರ್ಕಾರ ಉತ್ತರ ಕೊಡ್ಲಿ.
ಸರ್ಕಾರ ಹಾ ಸರ್ಕಾರ ಯಾರು? ಇಷ್ಟೆಲ್ಲ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ಹಣದ ಖರ್ಚು ಒಂದ್ ಕಡೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಒಂದ್ ಕಡೆ, ನಾಳೆ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗೋದು ಒಂದ್ ಕಡೆ. ಇದನ್ನ ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀನಿ.
ಓಕೆ,
ಸಮಾಜದಲ್ಲಿ ಒಂಥರ ಶೋಭೆ ಉಂಟಾಗ್ತೈತೆ.
ಸರ್ಕಾರ ಉತ್ತರ ಕೊಡಿ.
ಅದರಿಂದ ಇದನ್ನ ಕೂಡಲೇ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ಬೇಕು, ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ಬೇಕು. ಯಾರು ಸಬ್ ಇನ್ಸ್ಪೆಕ್ಟರ್ ಇದಾನೋ ಅವನು ತಪ್ಪು ಮಾಡಿದ್ದಾನೆ, ನೇರವಾಗಿ ಕಾಣ್ತಾ ಇದೆ, ಪಿ ಎಸ್ ಐ ನೇರವಾಗಿ ಕಾಣ್ತಾ ಇದೆ. ಫಸ್ಟ್ ಕಂಪ್ಲೇಂಟ್ ಕೊಟ್ಟವ್ರಿಗೆ ತನಿಖೆ ಅಂತ ಹಾಕಿದ್ದಾನೆ, ಎರಡನೇ ಸರಿ ಕಂಪ್ಲೇಂಟ್ ಕೊಟ್ಟವನ್ಗೆ ಎಫ್ ಐ ಆರ್ ಹಾಕಿದ್ದಾರೆ, ಫೈವ್ not six ಎಲ್ಲ ಹಾಕಿದ್ದಾರೆ. ನೇರವಾಗಿ ಅವನು ಪಕ್ಷಪಾತ ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸನ್ಮಾನ್ಯ ಗೃಹ ಸಚಿವರೇ, ನೀವು ಆ ಕಡೆ ಈ ಕಡೆ ನೋಡ್ಬೇಡಿ, ಆ ಕಡೆ ನೋಡಿದ್ರೆ ನಿಮ್ ಕೇಸ್ ಇಲ್ಲ. ನಾನು ಪಕ್ಕ ಹೇಳಿದ್ದೀನಿ, ನಾನು ಅಲ್ಲಿ ಹೋದಾಗ ಎಲ್ಲ ಹೇಳಿ ಹೆಸರು ಹೇಳಿಲ್ಲ ಅಷ್ಟೇ, ನಾನು ಅಲ್ಲಿ ಹೋದಾಗ ಎಲ್ಲ ಅವರ ಹೆಸರು ಹೇಳಿದ್ದೆ. ಅದಕ್ಕೆ ಆ ಕಡೆ ನೋಡ್ಬೇಡಿ, ನೀವು ಧೈರ್ಯವಾಗಿ ನೀವು ಅವನ ಮೇಲೆ ಸಸ್ಪೆಂಡ್ ಮಾಡಿ, ಎಸ್ ಪಿ ಮೇಲೇನು ಆಕ್ಷನ್ ತಗೊಳ್ಳಿ. ಇಷ್ಟೆಲ್ಲ ಆಗಕ್ಕೆ ಎಸ್ ಪಿನೂ ಕಾರಣ ಇದ್ದಾರೆ. ಅದರಿಂದ ದಯವಿಟ್ಟು ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಆಯ್ತು, ಈಗೆಲ್ಲ ಮುಗೀತಾ?
ಸೈನ್ ಮಾಡಿದ್ದೀರಿ ಅಂತ ಹೇಳಿ.
ಅಲ್ಲ, ನಿಮ್ಮ ಸೈನ್ ಎಲ್ಲ ಇವರ ಮಾತಾಡಿ ಆಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.